ಹೇಳು.
A T M ಬಗ್ಗೆ ಮಾಹಿತಿ. ಇದು ಮಾದರಿ A T M. A T ಎಂನಲ್ಲಿ ಇದನ್ನು ಸ್ಕ್ರೀನ್ ಅಂತ ಕರೆಯುತ್ತಾರೆ. ಇದರ ಕೆಳಗೆ ಆಪ್ಷನ್ಸ್ಗಳಿವೆ. ಇನ್ಸರ್ಟ್ ಕಾರ್ಡ್ ಎಂದಲ್ಲಿ A T M card ಹಾಕಬೇಕು. ಇದು ಸಿ ಸಿ ಕ್ಯಾಮೆರಾ. ಇಲ್ಲಿ ನಡೆಯುವ ಸನ್ನಿವೇಶಗಳು ಅದರಲ್ಲಿ ರೆಕಾರ್ಡ್ ಆಗುತ್ತವೆ. ಟೇಕ್ your cash ಎಂದಲ್ಲಿ ಹಣ ಹಣವನ್ನು ತೆಗೆದುಕೊಳ್ಳುವುದು. ರಿಸಿಪ್ಟ್ ಎಂದಲ್ಲಿ ನಾವು ತೆಗೆದುಕೊಂಡ ಹಣದ ಮಾಹಿತಿ ಸಿಗುತ್ತದೆ. ಉದಾಹರಣೆ ಮೂಲಕ ತಿಳಿಯೋಣ. ಇದು A T M card. ಅದನ್ನು ಇನ್ಸರ್ಟ್ ಕಾರ್ಡ್ ಎಂದಲ್ಲಿ ಹಾಕಬೇಕು. ನಂತರ ಪಿನ್ ನಂಬರ್ ಎಂಬ ಬಟನ್ ಪ್ರೆಸ್ ಮಾಡಿ ನಾಲ್ಕು ನಂಬರಿನ ಸೀಕ್ರೆಟ್ ಪಿನ್ ನಂಬರ್ ಹೊಡೆಯಬೇಕು. ನಂತರ ಕ್ಯಾಶ್ ವಿಡ್ರಾಲ್ ಎಂಬ ಬಟನ್ ಪ್ರೆಸ್ ಮಾಡಿ ನಮಗೆ ಬೇಕಾದ ಹಣ ಹೊಡೆಯಬೇಕು. ಉದಾಹರಣೆ, ಎರಡು ಸಾವಿರ ರೂಪಾಯಿ ಬೇಕಾಗಿದೆ ಎಂದು ಇಟ್ಟುಕೊಳ್ಳಿ. ಆವಾಗ ಎರಡು ಸಾವಿರ ರೂಪಾಯಿ ಎಂಬ ಬಟನ್ ಪ್ರೆಸ್ ಮಾಡಬೇಕು. ನಂತರ ಟೇಕ್ your cash ಎಂದಲ್ಲಿ ಹಣ ಬರುತ್ತದೆ. ನಂತರ ರಿಸಿಪ್ಟ್ ರಿಸಿಪ್ಟ್ ಎಂಬ ಜಾಗದಲ್ಲಿ ನಾವು ತೆಗೆದುಕೊಂಡ ಹಣದ ಮಾಹಿತಿ ಬರುತ್ತದೆ. ಈ ರೀತಿಯಾಗಿ A T M ಬಳಕೆ ಮಾಡಬೇಕು. ಇನ್ನು A T M ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಖಾನಗೌಡ್ರ ತೋಟದ ಶಾಲೆಗೆ ಬನ್ನಿ. ನಮ್ಮ ಶಾಲೆಯಲ್ಲಿ A T M ಇದೆ.